ಸಮಸ್ತ ವೀಕ್ಷಕರಿಗೆ ವಿಕೆ ಮಿಡಿಯಾ ವರ್ಲ್ಡ್ ಯೂಟ್ಯೂಬ್ ವಾಹಿನಿಯಿಂದ ವಂದನೆಗಳು. ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿ ಈಗ ಕಿತ್ತೂರು ಉತ್ಸವ ಸಂಭ್ರಮ ಮುಗಿಲು ಮುಟ್ಟಿದೆ. ಈ ವೇಳೆ ಕಿತ್ತೂರು ಸಂಸ್ಥಾನ ಕುರಿತು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇನ್ನು ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕಿತ್ತೂರು ಇತಿಹಾಸದ ಹಿನ್ನೋಟದಲ್ಲಿ ಗಮನಿಸಿದರೆ ಗೀಜಗನಹಳ್ಳಿ ಎಂಬ ಮೂಲ ಹೆಸರು ಹೊಂದಿದ್ದ ಈ ಕಿತ್ತೂರು ಹದಿನಾರು ನೂರ ಅರವತ್ತರಲ್ಲಿ ಐದನೆಯ ದೇಸಾಯಿ ಅಲ್ಲಪ್ಪಗೌಡನ ಆಳ್ವಿಕೆಗೆ ಒಳಪಟ್ಟಿತ್ತು. ಈತ ತನ್ನ ರಾಜಧಾನಿ ಸಂಪಗಾವಿಯಿಂದ ಗೀಜಗನಹಳ್ಳಿಗೆ ವರ್ಗಾಯಿಸಿದಾಗ ಸಂಪಗಾವಿಯಿಂದ ಕಿತ್ತ ಊರು ಕಿತ್ತೂರು ಆಗಿ ಇತಿಹಾಸದಲ್ಲಿ ಉಳಿಯಿತು. ಕಿತ್ತೂರು ಧಾರವಾಡದಿಂದ ಮೂವತ್ತೊಂದು ಕಿಲೋಮೀಟರ್, ಬೆಳಗಾವಿಯಿಂದ ನಲವತ್ತೈದು ಕಿಲೋಮೀಟರ್, ಬೈಲಹೊಂಗಲದಿಂದ ಮೂವತ್ತೈದು ಕಿಲೋಮೀಟರ್, ಖಾನಾಪುರದಿಂದ ಮೂವತ್ತೈದು ಕಿಲೋಮೀಟರ್ ಅಂತರವಿದೆ. ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಲ್ಲಿ ಧಾರವಾಡ ಬೆಳಗಾವಿ ಮಧ್ಯದಲ್ಲಿ ಐತಿಹಾಸಿಕ ನಗರವಾಗಿ ಕಿತ್ತೂರಿನ ಸ್ವಾತಂತ್ರ್ಯ ರಣಕಹಳೆ ಕುರುವಿಗೆ ಸಾಕ್ಷಿಯಾಗಿ ನಿಂತಿದೆ. ಹದಿನೈದು ನೂರ ಎಂಬತ್ತೈದರಿಂದ ಹದಿನೆಂಟು ನೂರ ಇಪ್ಪತ್ತು ನಾಲ್ಕರವರೆಗೆ ಒಟ್ಟು ಇಬ್ಬರು ದೇಸಾಯಿಗಳು ಕಿತ್ತೂರು ಸಂಸ್ಥಾನವನ್ನು ಆಳಿದವರಲ್ಲಿ ಪ್ರಮುಖರು. ಇಂಥ ದೇಸಾಯಿಗಳಲ್ಲಿ ಕಾಕತೀಯ ದೇಸಾಯಿಯಾದ ಧೂಳಪ್ಪಗೌಡ ಮತ್ತು ಪದ್ಮಾವತಿಯವರ ಏಕಮಾತ್ರ ಪುತ್ರಿ ರಾಣಿ ಚೆನ್ನಮ್ಮ ದಿಟ್ಟಣಿ ಚೆನ್ನಮ್ಮ ಜನಿಸಿದ್ದು ಹದಿನೇಳು ನೂರ ಎಪ್ಪತ್ತೆಂಟರಲ್ಲಿ ಕಿತ್ತೂರಿನ ಹನ್ನೊಂದನೇ ಅರಸ ಮಲ್ಲಸರ್ಜನ ದ್ವಿತೀಯ ಮಡದಿಯಾಗಿ ಕಿತ್ತೂರು ಕೀರ್ತಿ ಪತಾಕೆ ಜಗತ್ತಿನಲ್ಲಿ ಪಸರಿಸಲು ಕಿತ್ತೂರಿಗೆ ಬಂದ ಮಹಾತಾಯಿ. ಕನ್ನಡ ಭಾಷೆಯೊಂದಿಗೆ ಮರಾಠಿ, ಉರ್ದು, ಇಂಗ್ಲಿಷ್ ಭಾಷೆಗಳ ಮೇಲೆ ಸಾಕಷ್ಟು ಹಿಡಿತ ರಾಣಿ ಚೆನ್ನಮ್ಮಳಿಗೆ ಇತ್ತು. ರಣಭೂಮಿಯಲ್ಲಿ ವೈರಿ ಎದೆನಡುಗಿಸುವ ಯುದ್ಧಕಲೆ ಮತ್ತು ಸ್ವಾಭಿಮಾನದ ಕಿಚ್ಚು ಬಾಲ್ಯದಿಂದಲೇ ಮೈಗೂಡಿತು. ಮಲ್ಲಸರ್ಜನ ನಿಧನದ ನಂತರ ಅಂದರೆ ಹದಿನೆಂಟು ನೂರ ಹದಿನಾರರಲ್ಲಿ ರಾಣಿ ರುದ್ರಮ್ಮಳ ಮಗ ಶಿವಲಿಂಗಸರ್ಜನಿಗೆ ಪಟ್ಟ ಕಟ್ಟಬೇಕಾಯಿತು. ಆದರೆ ಮಲ್ಲಸರ್ಜ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿ ನಿಧನ ಹೊಂದಿದ. ಈ ವೇಳೆ ಸಂತಾನ ಭಾಗ್ಯವಿಲ್ಲದ ಕಿತ್ತೂರು ಸಂಸ್ಥಾನಕ್ಕೆ ದತ್ತಕಪುತ್ರನ್ನು ಪಡೆಯುವ ಅನಿವಾರ್ಯತೆ ಎದುರಾಯಿತು. ಈ ನಿಯಮಕ್ಕೆ ಬ್ರಿಟಿಷ್ ಸರ್ಕಾರ ತೀವ್ರ ವಿರೋಧ ವ್ಯಕ್ತಪಡಿಸಿತು. ಕಿತ್ತೂರು ಸಂಸ್ಥಾನವನ್ನು ದತ್ತಕ ವಿರೋಧಿ ಕಾಯ್ದೆ ಅನ್ವಯ ಬ್ರಿಟಿಷರು ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ಕುತಂತ್ರ ರೂಪಿಸುತ್ತಿದ್ದರು. ಬ್ರಿಟಿಷರ ಈ ನಿಲುವನ್ನು ರಾಣಿ ಚೆನ್ನಮ್ಮ ತೀವ್ರವಾಗಿ ಪ್ರತಿರೋಧಿಸಿದರು. ಇದೇ ಮುಂದೆ ಬ್ರಿಟಿಷ್ ಮತ್ತು ಕಿತ್ತೂರಿನ ಮಧ್ಯೆ ಯುದ್ಧಕ್ಕೆ ಕಾರಣವಾಯಿತು. ಯುದ್ಧ ಭೂಮಿಯಲ್ಲಿ ಸಂಗೊಳ್ಳಿ ರಾಯಣ್ಣ, ಅಮಟೂರ ಬಾಳಪ್ಪ, ಬಿಚ್ಚುಗತ್ತಿ ಚೆನ್ನಬಸಪ್ಪ, ಗಜವೀರ ವೀರಭದ್ರರಂತಹ ವೀರರನ್ನು ಹೊಂದಿದ್ದ ಕಿತ್ತೂರು ಸೈನ್ಯ ತ್ಯಾಕರೆಯ ಹೆಣ ಉರುಳಿಸಿತು. ನಂತರ ಕಮಿಷನರ್ ಚಾಪ್ಲಿನ್ನ ಕಪಟನೀತಿ, ಕಿತ್ತೂರು ಸಂಸ್ಥಾನದಲ್ಲಿದ್ದ ಮಲ್ಲಪ್ಪ ಶೆಟ್ಟಿ ವೆಂಕಟರಾಯರ ಕುತಂತ್ರಕ್ಕೆ ಕಿತ್ತೂರು ಮಣ್ಣಿನ ವೀರಪುತ್ರರಿಗೆ ಹಿನ್ನಡೆಯಾಯಿತು. ಯುದ್ಧದ ಮುಂದಾಳತ್ವ ವಹಿಸಿ ಸತ್ತರೆ ವೀರಮರಣ, ಬದುಕಿದರೆ ಕಿತ್ತೂರಿನ ನೆಲೆ ಹರಹರ ಮಹಾದೇವ ಎಂದು ವೀರಾವೇಶದಿಂದ ಹೋರಾಡಿದ ರಾಣಿ ಚೆನ್ನಮ್ಮಳನ್ನು ಬಂಧಿಸಿ ಬೈಲಹೊಂಗಲದ ಸೆರೆಮನೆಯಲ್ಲಿ ಇಡಲಾಯಿತು. ಸ್ವಾತಂತ್ರ್ಯದ ಕನಸು ಕಂಡ ರಾಣಿ ಚೆನ್ನಮ್ಮಾಜಿ ಹದಿನೆಂಟು ನೂರ ಇಪ್ಪತ್ತೊಂಬತ್ತರಲ್ಲಿ ವಿಧಿವಶರಾದರು.
ಒಟ್ಟಾರೆ ಕಿತ್ತೂರು ಆಡಳಿತ ಸಂಸ್ಥಾನವು ಇನ್ನೂರ ಎಂಬತ್ತಾರು ನಗರಗಳನ್ನು ಹಾಗೂ ಎಪ್ಪತ್ತೆರಡು ಗ್ರಾಮಗಳನ್ನು ಹೊಂದಿದ್ದ ಸಂಸ್ಥಾನ. ಕಿತ್ತೂರು ನಾಡಿನ ಇತಿಹಾಸ ಇಲ್ಲಿನ ಜನಪದ ಕಲೆ, ಹಂತಿ ಪದಗಳು, ಲಾವಣಿ, ಸೋಬಾನ ಹಾಡುಗಳ ಮೂಲಕ ಇಂದಿಗೂ ಜನರ ಬಾಯಲ್ಲಿವೆ. ರಾಣಿ ಚೆನ್ನಮ್ಮಳ ಕೆಚ್ಚೆದೆಯ ಹೋರಾಟದ ಕಥೆಯು ಸಾವಿರಾರು ಹಳ್ಳಿಗರ ನಾಲಿಗೆಯ ಮೇಲೆ ನಲಿದಾಡುತ್ತಿದೆ. ಕಿತ್ತೂರು ಇಂದಿಗೂ ಇತಿಹಾಸದಲ್ಲಿ ಅಮರವಾಗಿ ಉಳಿದಿದೆ. ಕಾರಣ ರಾಣಿ ಚೆನ್ನಮ್ಮಾಜಿಯ ಹೋರಾಟದ ಫಲ. ಆಕೆ ಜನತೆಗೆ ನೀಡಿದ ದೇಶಭಕ್ತಿಯ ಹುಮ್ಮಸ್ಸು ಸ್ವಾತಂತ್ರ್ಯಕ್ಕೆ ಪೂರಕವಾಗಿತ್ತು. ಈ ಮಹಾಸಂಸ್ಥಾನ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಕಿತ್ತೂರು ಮಣ್ಣಿನ ವೀರಪುತ್ರರ ಪರಾಕ್ರಮ, ಸ್ವಾಮಿನಿಷ್ಠೆ ಹಾಗೂ ನಾಡಪ್ರೇಮವನ್ನು ಸ್ಮರಿಸುವ ಹಿನ್ನೆಲೆ ಪ್ರತಿ ವರ್ಷ ಬೆಳಗಾವಿ ಜಿಲ್ಲೆಯ ಕಿತ್ತೂರು ಎಂಬ ಪಟ್ಟಣದಲ್ಲಿ ಅಕ್ಟೋಬರ್ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಆಚರಿಸಲಾಗುತ್ತದೆ. ಕಿತ್ತೂರು ಉತ್ಸವ ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಉತ್ಸವಗಳಲ್ಲಿ ಒಂದಾಗಿದೆ. ಇದಿಷ್ಟು ಕಿತ್ತೂರು ಉತ್ಸವದ ಹಿನ್ನೆಲೆಯ ಸಂಕ್ಷಿಪ್ತ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ಕೂಡಲೇ ಲೈಕ್ ಹಾಗೂ ಶೇರ್ ಮಾಡಿ. ಮುಂದೆ ಕಿತ್ತೂರು ಸಂಸ್ಥಾನದ ಚರಿತ್ರೆಯ ಸಂಪೂರ್ಣ ಮಾಹಿತಿ ನೀಡುವ ಪ್ರಯತ್ನ ಮಾಡುತ್ತೇನೆ. ಧನ್ಯವಾದಗಳು.